Hi students, welcome to Anu Educational Channel. ಐದನೇ ತರಗತಿ ಗಣಿತ ಅಧ್ಯಾಯ ನಾಲ್ಕು, ಅಪವರ್ತನಗಳು ಮತ್ತು ಅಪವರ್ತ್ಯಗಳು. ಈ ವಿಡಿಯೋದಲ್ಲಿ ನಾವು ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಪಾಠದ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಉದಾಹರಣೆ ಒಂದು, ಗುಂಪಿನ ಜೊತೆಯಾಟದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಇರುತ್ತಾರೆ. ಈ ವಿದ್ಯಾರ್ಥಿಗಳು ವೃತ್ತಾಕಾರದ ಪಥದಲ್ಲಿ ಸುತ್ತುತ್ತಿರುತ್ತಾರೆ. ಒಂದು ಸಂಖ್ಯೆಯನ್ನು ಹೇಳಲಾಗುತ್ತದೆ. ಆಗ ವಿದ್ಯಾರ್ಥಿಗಳು ಹೇಳಿದ ಸಂಖ್ಯೆಯಷ್ಟಿರುವ ವಿದ್ಯಾರ್ಥಿಗಳ ಗುಂಪನ್ನು ರಚನೆ ಮಾಡುತ್ತಾರೆ. ಹೇಳಿದ ಸಂಖ್ಯೆಗಿಂತ ಹೆಚ್ಚು ಅಥವಾ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಗುಂಪನ್ನು ರಚನೆ ಮಾಡಿದರೆ ಆ ಗುಂಪಿನ ವಿದ್ಯಾರ್ಥಿಗಳು ಆಟದಿಂದ ಹೊರಹೋಗಬೇಕು. ಇಲ್ಲಿ ಜೊತೆಯಾಟದಲ್ಲಿ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಹನ್ನೆರಡು. ಸಂಖ್ಯೆಯನ್ನು ಹೇಳಿದಾಗ ಆ ಸಂಖ್ಯೆಗೆ ಸರಿಯಾಗಿ ಇವರು ಗುಂಪನ್ನು ರಚಿಸಬೇಕು. ಉಳಿದಂತಹ ವಿದ್ಯಾರ್ಥಿಗಳು ಇಲ್ಲಿ ಆಟದಿಂದ ಹೊರಹೋಗುತ್ತಾರೆ. ಇಲ್ಲಿ ಸಂಖ್ಯೆ ಒಂದನ್ನು ಹೇಳಿದಾಗ ಪ್ರತಿಯೊಬ್ಬರು ಒಂದೊಂದಾಗಿ ಒಂದೊಂದು ಗುಂಪನ್ನ ಮಾಡುತ್ತಾರೆ. ಇಲ್ಲಿ ಹನ್ನೆರಡು ಜನರು ಹನ್ನೆರಡು ಗುಂಪನ್ನ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ರಚನೆ ಮಾಡಿದ ಗುಂಪಿನ ಸಂಖ್ಯೆ ಹನ್ನೆರಡು, ಹೊರಗುಳಿದ ಸದಸ್ಯರ ಸಂಖ್ಯೆ ಸೊನ್ನೆ. ಎರಡನೇ ಸಂಖ್ಯೆ ಅಂದರೆ ಹೇಳಿದ ಸಂಖ್ಯೆ ಎರಡು ಆದಾಗ ಎರಡೆರಡರಂತೆ ಇಲ್ಲಿ ಆರು ಗುಂಪನ್ನು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಯಾವುದೇ ಸದಸ್ಯರು ಹೊರಗೆ ಉಳಿದಿಲ್ಲ. ಸಂಖ್ಯೆ ಮೂರನ್ನು ಹೇಳಿದಾಗ ಮೂರರಂತೆ ಇಲ್ಲಿ ನಾಲ್ಕು ಗುಂಪನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ಯಾವುದೇ ಸದಸ್ಯರು ಹೊರಗುಳಿದಿಲ್ಲ. ಸಂಖ್ಯೆ ನಾಲ್ಕನ್ನು ಹೇಳಿದಾಗ ನಾಲ್ಕರಂತೆ ಇಲ್ಲಿ ಮೂರು ಗುಂಪನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ಯಾವ ಸದಸ್ಯರು ಹೊರಗುಳಿದಿಲ್ಲ. ಸಂಖ್ಯೆ ಐದನ್ನು ಹೇಳಿದಾಗ ಐದು ಮತ್ತು ಐದರ ಎರಡು ಗುಂಪನ್ನು ಮಾಡಿದಾಗ ಇಲ್ಲಿ ಎರಡು ಜನ ಸದಸ್ಯರು ಉಳಿಯುತ್ತಾರೆ. ಆದ್ದರಿಂದ ಇಲ್ಲಿ ಉಳಿದಂತಹ ಸದಸ್ಯರ ಸಂಖ್ಯೆ ಎರಡು. ಸಂಖ್ಯೆ ಆರನ್ನು ಹೇಳಿದಾಗ ಆರು ಮತ್ತು ಆರರ ಎರಡು ಗುಂಪನ್ನು ಮಾಡಿದ್ದಾರೆ. ಇಲ್ಲಿ ಯಾವುದೇ ಸದಸ್ಯರು ಉಳಿದಿಲ್ಲ. ಸಂಖ್ಯೆ ಏಳನ್ನು ಹೇಳಿದಾಗ ಏಳರ ಒಂದು ಗುಂಪು ಮಾಡಿ ಇಲ್ಲಿ ಐದು ಸದಸ್ಯರು ಉಳಿದಿದ್ದಾರೆ. ಆದ್ದರಿಂದ ಇಲ್ಲಿ ಹೊರಗುಳಿದಂತಹ ಸದಸ್ಯರ ಸಂಖ್ಯೆ ಐದು. ಎಂಟು ಜನರ ಗುಂಪನ್ನು ಹೇಳಿದಾಗ ಎಂಟು ಜನರ ಒಂದು ಗುಂಪನ್ನು ಬಿಟ್ಟು ನಾಲ್ಕು ಜನ ಸದಸ್ಯರು ಉಳಿದಿದ್ದಾರೆ. ಇಲ್ಲಿ ಗುಂಪಿನ ಸಂಖ್ಯೆ ಒಂದು, ಉಳಿದಂತಹ ಸದಸ್ಯರ ಸಂಖ್ಯೆ ನಾಲ್ಕು. ಸಂಖ್ಯೆ ಒಂಬತ್ತನ್ನು ಹೇಳಿದಾಗ ಒಂಬತ್ತರ ಒಂದು ಗುಂಪು ಮತ್ತು ಮೂರು ಸದಸ್ಯರು ಉಳಿದಿದ್ದಾರೆ. ಗುಂಪು ಒಂದು, ಸದಸ್ಯರ ಸಂಖ್ಯೆ ಮೂರು. ಸಂಖ್ಯೆ ಹತ್ತನ್ನು ಹೇಳಿದಾಗ ಹತ್ತರ ಒಂದು ಗುಂಪು ಮತ್ತು ಎರಡು ಸದಸ್ಯರು ಉಳಿದಿದ್ದಾರೆ. ಗುಂಪು ಒಂದು, ಉಳಿದಂತಹ ಸದಸ್ಯರ ಸಂಖ್ಯೆ ಎರಡು. ಸಂಖ್ಯೆ ಹನ್ನೊಂದನ್ನು ಹೇಳಿದಾಗ ಹನ್ನೊಂದರ ಒಂದು ಗುಂಪು ಮತ್ತು ಒಂದು ಸದಸ್ಯರು ಹೊರಗುಳಿದಿದ್ದಾರೆ. ಇಲ್ಲಿ ಗುಂಪಿನ ಸಂಖ್ಯೆ ಒಂದು, ಉಳಿದಂತಹ ಸದಸ್ಯರ ಸಂಖ್ಯೆ ಒಂದು. ಸಂಖ್ಯೆ ಹನ್ನೆರಡನ್ನು ಹೇಳಿದಾಗ ಹನ್ನೆರಡರ ಒಂದೇ ಗುಂಪನ್ನವರು ರಚನೆ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಗುಂಪಿನ ಸಂಖ್ಯೆ ಒಂದು, ಇಲ್ಲಿ ಯಾವುದೇ ಸದಸ್ಯರು ಉಳಿದಿಲ್ಲ. ಆದ್ದರಿಂದ ಹೊರಗುಳಿದಂತಹ ಸದಸ್ಯರ ಸಂಖ್ಯೆ ಸೊನ್ನೆ.
ಮೇಲಿನ ಕೋಷ್ಟಕ ಗಮನಿಸಿ ಮತ್ತು ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿರಿ. ಇಲ್ಲಿ ಯಾವ ಯಾವ ಸಂಖ್ಯೆ ಹೇಳಿದಾಗ ಗುಂಪಿನಿಂದ ಹೊರಗೆ ಮಕ್ಕಳು ಉಳಿಯುವುದಿಲ್ಲ ಎಂದು ಕೇಳುತ್ತಿದ್ದಾರೆ. ಒಂದು, ಎರಡು. ಮುಂದಿನ ಸಂಖ್ಯೆಗಳನ್ನು ನಾವು ಕೋಷ್ಟಕದಿಂದ ನೋಡೋಣ. ಇಲ್ಲಿ ಸಂಖ್ಯೆ ಒಂದನ್ನು ಹೇಳಿದಾಗ ಯಾವುದೇ ಸದಸ್ಯರು ಉಳಿದಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ಆರರಲ್ಲೂ ಯಾವುದೇ ಸದಸ್ಯರು ಉಳಿದಿಲ್ಲ ಮತ್ತು ಹನ್ನೆರಡು. ಒಂದು, ಎರಡು, ಮೂರು, ನಾಲ್ಕು, ಆರು ಮತ್ತು ಹನ್ನೆರಡು. ಈ ಸಂಖ್ಯೆಯನ್ನು ಹೇಳಿದಾಗ ಯಾವುದೇ ಮಕ್ಕಳು ಗುಂಪಿನಿಂದ ಹೊರಗುಳಿದಿಲ್ಲ. ಯಾವ ಯಾವ ಸಂಖ್ಯೆ ಹೇಳಿದಾಗ ಮಕ್ಕಳು ಗುಂಪಿನಿಂದ ಹೊರ ಉಳಿಯುತ್ತಾರೆ ಎಂದು ಕೇಳುತ್ತಿದ್ದಾರೆ. ಈ ಸಂಖ್ಯೆಯನ್ನು ಬಿಟ್ಟು ನಾವು ಉಳಿದಂತಹ ಎಲ್ಲ ಸಂಖ್ಯೆಗಳನ್ನು ಬರೆಯೋಣ. ಐದು, ಆರನೇ ಸಂಖ್ಯೆ ಇಲ್ಲಿದೆ. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಈ ಸಂಖ್ಯೆಯನ್ನು ಹೇಳಿದಾಗ ಮಕ್ಕಳು ಗುಂಪಿನಿಂದ ಹೊರ ಉಳಿಯುತ್ತಾರೆ. ಉದಾಹರಣೆ ಎರಡು, ಗುಣಾಕಾರ ಮಾಡಿ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಇಲ್ಲಿ ಒಂದರಿಂದ ಈ ಎಲ್ಲ ಸಂಖ್ಯೆಗಳನ್ನು ಗುಣಾಕಾರ ಮಾಡಿ ನಾವು ಈ ಕೋಷ್ಟಕದಲ್ಲಿ ಬರೆಯಬೇಕು. ಎರಡರಿಂದ ಈ ಎಲ್ಲ ಸಂಖ್ಯೆಗಳನ್ನು ಗುಣಾಕಾರ ಮಾಡಿ ಎರಡನೇ ಕೋಷ್ಟಕದಲ್ಲಿ ಇದೇ ರೀತಿ ಎಲ್ಲ ಸಂಖ್ಯೆಗಳನ್ನು ನಾವು ಗುಣಿಸೋಣ. ಒಂದು ಗುಣಿಸು ಒಂದು, ಒಂದನ್ನು ಒಂದರಿಂದ ಗುಣಿಸಿದಾಗ ಒಂದು, ಒಂದು ಗುಣಿಸು ಎರಡು ಎರಡು, ಮೂರು, ನಾಲ್ಕು. ಒಂದರಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದರೂ ಕೂಡ ನಮಗೆ ಅದೇ ಸಂಖ್ಯೆ ದೊರೆಯುತ್ತದೆ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಎರಡರಿಂದ ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸೋಣ. ಇಲ್ಲಿ ನಾವು ಎರಡರ ಮಗ್ಗಿಯನ್ನು ಕೂಡ ಬರೆಯಬಹುದು. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೆ ಹತ್ತು, ಎರಡು ಆರಲೆ ಹನ್ನೆರಡು, ಎರಡು ಏಳಲೆ ಹದಿನಾಲ್ಕು, ಎರಡು ಎಂಟಲೆ ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಹತ್ತಲೆ ಇಪ್ಪತ್ತು. ಇಲ್ಲಿ ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಹನ್ನೆರಡು ಎರಡಲೆ ಇಪ್ಪತ್ತ ನಾಲ್ಕು. ಈಗ ಮೂರರಿಂದ ಎಲ್ಲ ಸಂಖ್ಯೆಗಳನ್ನು ಗುಣಿಸೋಣ. ಮೂರು ಒಂದಲೆ ಮೂರು, ಮೂರು ಎರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು. ಇದನ್ನು ಅವರೇ ಕೊಟ್ಟಿದ್ದಾರೆ. ಮೂರೈದಲೆ ಹದಿನೈದು, ಮೂರಾರಲೆ ಹದಿನೆಂಟು, ಮೂರು ಏಳಲೆ ಇಪ್ಪತ್ತೊಂದು, ಮೂರೆಂಟಲೆ ಇಪ್ಪತ್ತ್ನಾಲ್ಕು, ಮೂರೊಂಬತ್ತಲೆ ಇಪ್ಪತ್ತೇಳು, ಮೂರು ಹತ್ತಲೆ ಮೂವತ್ತು. ಇಲ್ಲಿ ಹನ್ನೊಂದು ಗುಣಿಸು ಮೂರು ಮೂವತ್ತ್ಮೂರು, ಹನ್ನೆರಡು ಗುಣಿಸು ಮೂರು ಮೂವತ್ತ ಆರು. ಈಗ ನಾಲ್ಕರ ಮಗ್ಗಿ, ನಾಲ್ಕು ಒಂದಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಹದಿನಾರು, ನಾಲ್ಕೈದಲೇ ಇಪ್ಪತ್ತು, ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಏಳಲೆ ಇಪ್ಪತ್ತೆಂಟು, ನಾಲ್ಕೆಂಟ್ಲೆ ಮೂವತ್ತೆರಡು, ನಾಲ್ಕೊಂಬತ್ತಲೆ ಮೂವತ್ತಾರು, ನಾಲ್ಕು ಹತ್ತಲೆ ನಲವತ್ತು. ಇಲ್ಲಿ ಹನ್ನೊಂದು ನಾಲ್ಕಲೆ ನಲವತ್ತ ನಾಲ್ಕು. ಐದರ ಮಗ್ಗಿ ಐದು ಒಂದಲೆ ಐದು, ಐದೆರಡಲೆ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು. ಹನ್ನೊಂದು ಐದಲೆ ಐವತ್ತೈದು. ಹನ್ ಆರರ ಮಗ್ಗಿ ಆರು ಒಂದಲೆ ಆರು, ಆರೆರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಆರೈದಲೆ ಮೂವತ್ತು, ಆರಾರಲೆ ಮೂವತ್ತಾರು, ಆರು ಏಳಲೆ ನಲವತ್ತೆರಡು, ಆರೆಂಟ್ಲೆ ನಲವತ್ತೆಂಟು, ಆರೊಂಬತ್ತಲೆ ಐವತ್ನಾಲ್ಕು, ಆರು ಹತ್ತಲೆ ಅರವತ್ತು. ಇಲ್ಲಿ ಹನ್ನೊಂದು ಆರಲೆ ಅರವತ್ತಾರು, ಹನ್ನೆರಡು ಆರಲೆ ಎಪ್ಪತ್ತ ಎರಡು. ಏಳರ ಮಗ್ಗಿ ಏಳು ಒಂದಲೆ ಏಳು, ಏಳೆರಡಲೆ ಹದಿನಾಲ್ಕು, ಏಳು ಮೂರಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಐದಲೆ ಮೂವತ್ತೈದು, ಏಳು ಆರಲೆ ನಲವತ್ತೆರಡು, ಏಳು ಏಳಲೆ ನಲವತ್ತೊಂಬತ್ತು, ಏಳೆಂಟ್ಲೆ ಐವತ್ತಾರು, ಏಳು ಒಂಬತ್ತಲೆ ಅರವತ್ತ್ಮೂರು, ಏಳು ಹತ್ತಲೆ ಎಪ್ಪತ್ತು. ಇಲ್ಲಿ ಹನ್ನೊಂದು ಏಳಲೆ ಎಪ್ಪತ್ತೇಳು, ಹನ್ನೆರಡು ಏಳಲೆ ಎಂಬತ್ತ ನಾಲ್ಕು. ಎಂಟರ ಮಗ್ಗಿ ಎಂಟು ಒಂದಲೆ ಎಂಟು, ಎಂಟೆರಡಲೆ ಹದಿನಾರು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ಐದಲೆ ನಲವತ್ತು, ಎಂಟಾರಲೆ ನಲವತ್ತೆಂಟು, ಎಂಟು ಏಳಲೆ ಐವತ್ತಾರು, ಎಂಟೆಂಟ್ಲೆ ಅರವತ್ತ್ನಾಲ್ಕು, ಎಂಟೊಂಬತ್ತಲೆ ಎಪ್ಪತ್ತೆರಡು, ಎಂಟು ಹತ್ತಲೆ ಎಂಬತ್ತು. ಇಲ್ಲಿ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಹನ್ನೆರಡು ಎಂಟ್ಲೆ ತೊಂಬತ್ತ ಆರು. ಒಂಬತ್ತರ ಮಗ್ಗಿ ಒಂಬತ್ತೊಂದಲೆ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದಲೆ ನಲವತ್ತೈದು, ಏಳಲೆ ಅರವತ್ತ್ಮೂರು, ಒಂಬತ್ತೆಂಟ್ಲೆ ಎಪ್ಪತ್ತೆರಡು, ಒಂಬೊಂಬತ್ತಲೆ ಎಂಬತ್ತೊಂದು, ಒಂಬತ್ತು ಹತ್ತಲೆ ತೊಂಬತ್ತು. ಇಲ್ಲಿ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು, ಹನ್ನೆರಡು ಒಂಬತ್ತಲೆ ನೂರ ಎಂಟು. ಹತ್ತರ ಮಗ್ಗಿ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಹನ್ನೆರಡು ಹತ್ತಲೆ ನೂರ ಇಪ್ಪತ್ತು. ಹನ್ನೊಂದರ ಮಗ್ಗಿ ಹನ್ನೊಂದೊಂದಲೆ ಹನ್ನೊಂದು, ಇಪ್ಪತ್ತೆರಡು, ಮೂವತ್ತ್ಮೂರು, ನಲವತ್ತ್ನಾಲ್ಕು, ಐವತ್ತೈದು, ಅರವತ್ತಾರು, ಎಪ್ಪತ್ತೇಳು, ಎಂಬತ್ತೆಂಟು, ತೊಂಬತ್ತೊಂಬತ್ತು, ಒಂದು ನೂರ ಹತ್ತು. ಹನ್ನೊಂದು ಹನ್ನೊಂದಲೆ ನೂರ ಇಪ್ಪತ್ತೊಂದು. ಹನ್ನೊಂದು ಗುಣಿಸು ಹನ್ನೆರಡು. ಹನ್ನೆರಡರ ಮಗ್ಗಿ ಹನ್ನೆರಡು ಒಂದಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ನೆರಡು ಐದಲೆ ಅರವತ್ತು, ಹನ್ನೆರಡು ಆರಲೆ ಎಪ್ಪತ್ತೆರಡು, ಹನ್ನೆರಡು ಏಳಲೆ ಎಂಬತ್ನಾಲ್ಕು, ಹನ್ನೆರಡು ಎಂಟಲೆ ತೊಂಬತ್ತಾರು, ಹನ್ನೆರಡು ಒಂಬತ್ತಲೆ ಒಂದು ನೂರ ಎಂಟು, ಹನ್ನೆರಡು ಹತ್ತಲೆ ನೂರ ಇಪ್ಪತ್ತು. ಇಲ್ಲಿ ಹನ್ನೆರಡು ಗುಣಿಸು ಹನ್ನೊಂದು, ಹನ್ನೆರಡು ಗುಣಿಸು ಹನ್ನೆರಡು ಒಂದು ನೂರ ನಲವತ್ತ ನಾಲ್ಕು.
ಉದಾಹರಣೆ ಮೂರು, ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಗುಣಲಬ್ಧ ಎಂಟು ದೊರೆಯುತ್ತದೆ? ಇಲ್ಲಿ ಒಂದು ಗುಣಿಸು ಎಂಟು ಎಂಟು. ಇಲ್ಲಿ ಎರಡನ್ನು ಎಷ್ಟರಿಂದ ಗುಣಿಸಿದಾಗ ಎಂಟು ಬರುತ್ತದೆ ಎಂದು ನೋಡೋಣ. ಎರಡು ಗುಣಿಸು ನಾಲ್ಕು ಈಕ್ವಲ್ಸ್ ಟು ಎಂಟು. ಇಲ್ಲಿ ನಾಲ್ಕನ್ನು ಎರಡರಿಂದ ಗುಣಿಸಿದಾಗ ಎಂಟು ಬಂತು. ಎಂಟನ್ನು ಒಂದರಿಂದ ಗುಣಿಸಿದಾಗ ಇಲ್ಲಿ ಎಂಟು ಬಂತು. ಉದಾಹರಣೆ ನಾಲ್ಕು, ನಲವತ್ತೆಂಟರ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಒಂದು ಗುಣಿಸು ನಲವತ್ತೆಂಟು ಈಕ್ವಲ್ಸ್ ಟು ನಲವತ್ತೆಂಟು. ಎರಡು ಗುಣಿಸು ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕು ಎರಡಲೆ ನಲವತ್ತೆಂಟು. ಮೂರನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ನಲವತ್ತೆಂಟು ಬರುತ್ತದೆ ಎಂದು ನೋಡೋಣ. ಇಲ್ಲಿ ಹದಿನಾರು ಮೂರಲೆ ನಲವತ್ತೆಂಟು, ನಾಲ್ಕು ಗುಣಿಸು ಹನ್ನೆರಡು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಆರು ಗುಣಿಸು ಎಂಟು ಈಕ್ವಲ್ಸ್ ಟು ನಲವತ್ತೆಂಟು, ಎಂಟು ಗುಣಿಸು ಡ್ಯಾಶ್ ಈಕ್ವಲ್ಸ್ ಟು ನಲವತ್ತೆಂಟು. ಇಲ್ಲಿ ಎಂಟು ಆರಲೆ ನಲವತ್ತೆಂಟು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹದಿನಾರು ಮೂರಲೆ ನಲವತ್ತೆಂಟು, ನಲವತ್ತೆಂಟು ಒಂದಲೆ ನಲವತ್ತೆಂಟು. ಉದಾಹರಣೆ ಒಂದು, ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷ ಬರೆಯಿರಿ. ಇಲ್ಲಿ ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷವನ್ನು ಅವರೇ ಬರೆದಿದ್ದಾರೆ. ಇಪ್ಪತ್ನಾಲ್ಕು ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಇಲ್ಲಿ ಹನ್ನೆರಡರ ಅಪವರ್ತನ ಆರು ಎರಡಲೆ ಹನ್ನೆರಡು, ಆರರ ಅಪವರ್ತನ ಎರಡು ಮೂರಲೆ ಆರು. ಇಲ್ಲಿ ಇಪ್ಪತ್ನಾಲ್ಕು ಈಕ್ವಲ್ಸ್ ಟು ಮೊದಲನೇ ಅಪವರ್ತನ ಹನ್ನೆರಡು ಎರಡು, ಅಂದರೆ ಹನ್ನೆರಡು ಗುಣಿಸು ಎರಡನ್ನು ಬರೆದಿದ್ದಾರೆ. ಇಪ್ಪತ್ನಾಲ್ಕು ನಂತರ ಮತ್ತೆ ಇಪ್ಪತ್ನಾಲ್ಕರ ಅಪವರ್ತನ ಇಲ್ಲಿ ಹನ್ನೆರಡರ ಅಪವರ್ತನ ಎರಡು ಗುಣಿಸು ಆರು, ಈ ಎರಡನ್ನು ಹಾಗೆ ಇಟ್ಟು ಎರಡು ಎರಡು ಗುಣಿಸು ಆರು, ಆರರ ಅಪವರ್ತನ ಎರಡು ಗುಣಿಸು ಮೂರು. ಇದೇ ರೀತಿಯಾಗಿ ಇಪ್ಪತ್ನಾಲ್ಕರ ಎಲ್ಲ ಅಪವರ್ತನಗಳನ್ನು ಇಲ್ಲಿ ಬರೆದಿದ್ದಾರೆ. ಉದಾಹರಣೆ ಎರಡು, ಇಪ್ಪತ್ನಾಲ್ಕು. ಇಲ್ಲಿ ಒಂದಂಕಿ ಮೂರನ್ನು ಕೊಟ್ಟಿದ್ದಾರೆ. ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ಎಂಟರ ಅಪವರ್ತನವನ್ನು ನೋಡುವಾಗ ಮೊದಲನೇ ಅಂಕಿ ನಾಲ್ಕು, ನಾಲ್ಕು ಎರಡಲೆ ಎಂಟು, ನಾಲ್ಕರ ಅಪವರ್ತನಗಳು ಎರಡು ಎರಡಲೆ ನಾಲ್ಕು. ಈಗ ಇಲ್ಲಿ ಇಪ್ಪತ್ನಾಲ್ಕು ಮೊದಲನೇ ಅಪವರ್ತನ ಮೂರು, ಎಂಟನ್ನು ನಾವು ಅಪವರ್ತಿಸಿ ಬರೆದಾಗ ಎರಡು ಗುಣಿಸು ನಾಲ್ಕು, ಈ ಎರಡು ಗುಣಿಸು ನಾಲ್ಕನ್ನು ಇಲ್ಲಿ ಬರೆಯೋಣ. ನಾಲ್ಕನ್ನು ಅಪವರ್ತಿಸಿದಾಗ ಎರಡು ಗುಣಿಸು ಎರಡು, ಎರಡು ಗುಣಿಸು ಎರಡು, ಈ ಎರಡನ್ನು ಇಲ್ಲೇ ಇರಿಸೋಣ. ಈಗ ಈ ಎಲ್ಲ ಅಪವರ್ತನಗಳನ್ನು ಬರೆಯೋಣ. ಎರಡು ಎರಡು ಎರಡು. ಈಗ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ನಮಗೆ ಇಪ್ಪತ್ನಾಲ್ಕು ಮೊತ್ತ ಬರುತ್ತದೆ. ಉದಾಹರಣೆ ಮೂರು, ಕೆಳಗಿನ ಅಪವರ್ತನ ವೃಕ್ಷವನ್ನು ಪೂರ್ಣ ಮಾಡಿರಿ. ಇಪ್ಪತ್ನಾಲ್ಕು, ಇಲ್ಲಿ ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರರ ಅಪವರ್ತನ ಬರೆದಾಗ ಮೂರೆರಡ್ಲೆ ಆರು, ನಾಲ್ಕರ ಅಪವರ್ತನ ಎರಡು ಎರಡಲೆ ನಾಲ್ಕು. ಈಗ ಇಪ್ಪತ್ನಾಲ್ಕನ್ನು ನಾಲ್ಕು ಮತ್ತು ಆರಾಗಿ ಅಪವರ್ತಿಸಿ ಬರೆದಾಗಿದೆ. ನಾಲ್ಕರ ಅಪವರ್ತನಗಳು ಎರಡು ಗುಣಿಸು ಎರಡು, ಎರಡು ಗುಣಿಸು ಎರಡು. ಆರರ ಅಪವರ್ತನಗಳು ಮೂರು ಗುಣಿಸು ಎರಡು, ಮೂರು ಗುಣಿಸು ಎರಡು. ಈಗ ಈ ಅಪವರ್ತನಗಳನ್ನು ಬರೆಯೋಣ. ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಎರಡು. ಉದಾಹರಣೆ ನಾಲ್ಕು, ಹದಿನೆಂಟರ ಅಪವರ್ತನ ವೃಕ್ಷ ಬರೆಯಿರಿ. ಹದಿನೆಂಟರ ಅಪವರ್ತನ ವೃಕ್ಷ ಮೂರು, ಮೂರಾರ್ಲೆ ಹದಿನೆಂಟು. ಆರರ ಅಪವರ್ತನಗಳನ್ನು ಬರೆದಾಗ ಮೂರು ಗುಣಿಸು ಎರಡು, ಮೂರು ಎರಡಲೆ ಆರು. ಇಲ್ಲಿ ಮೂರು ಗುಣಿಸು ಆರನ್ನು ಕೊಟ್ಟಿದ್ದಾರೆ. ಆರರ ಅಪವರ್ತನಗಳು ಮೂರು ಗುಣಿಸು ಎರಡು, ಮೂರು ಗುಣಿಸು ಎರಡು. ಇದೇ ಅಪವರ್ತನಗಳನ್ನು ನಾವು ಇಲ್ಲಿ ಬರೆಯೋಣ. ಮೂರು ಎರಡು, ಮೂರು ಗುಣಿಸು ಮೂರು ಒಂಬತ್ತು, ಒಂಬತ್ತು ಗುಣಿಸು ಎರಡು ಹದಿನೆಂಟು. ಉದಾಹರಣೆ ಐದು, ಹದಿನೆಂಟರ ಅಪವರ್ತನ ವೃಕ್ಷವನ್ನು ಪೂರ್ಣ ಮಾಡಿರಿ. ಹದಿನೆಂಟು ಒಂಬತ್ತು ಗುಣಿಸು ಎರಡು, ಒಂಬತ್ತೆರಡಲೆ ಹದಿನೆಂಟು. ಒಂಬತ್ತರ ಅಪವರ್ತನ ಇಲ್ಲಿ ಒಂಬತ್ತು ಗುಣಿಸು ಒಂದು. ಇಲ್ಲಿ ಮೂರು ಗುಣಿಸು ಮೂರು ಎಂದು ಕೂಡ ನಾವು ತೆಗೆದುಕೊಳ್ಳಬಹುದು. ಮೂರು ಮೂರಲೆ ಒಂಬತ್ತು. ಇಲ್ಲಿ ಎರಡು ಗುಣಿಸು ಒಂಬತ್ತು, ಒಂಬತ್ತರ ಅಪವರ್ತನ ಇಲ್ಲಿ ಒಂಬತ್ತು ಗುಣಿಸು ಒಂದು ಎಂದು ಬರೆದಿದ್ದೇವೆ. ಆದ್ದರಿಂದ ಒಂಬತ್ತು ಗುಣಿಸು ಒಂದು. ಈಗ ಇದೇ ಅಪವರ್ತನಗಳನ್ನು ನಾವು ಇಲ್ಲಿರಿಸೋಣ. ಒಂಬತ್ತು ಗುಣಿಸು ಒಂದು, ಎರಡೊಂಬತ್ತಲೆ ಹದಿನೆಂಟು, ಹದಿನೆಂಟು ಗುಣಿಸು ಒಂದು ಹದಿನೆಂಟು. ಈ ವಿಡಿಯೋದಲ್ಲಿ ನಾವು ಉದಾಹರಣೆಯ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.